ನಮಸ್ಕಾರ. ನಾವೆಲ್ಲ ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಅಲ್ವಾ? ಆದ್ರೆ ಈ ಭಾರತೀಯ ಅನ್ನೋ ಗುರುತಿಗೆ ಕಾನೂನಿನ ಶಕ್ತಿ ಎಲ್ಲಿದೆ? ಅದೇ ಪೌರತ್ವ. ಹಾಗಾದ್ರೆ ಭಾರತದ ಪ್ರಜೆ ಆಗೋದಂದ್ರೆ ಏನು? ಅದರ ಹಿಂದಿನ ನಿಯಮಗಳೇನು? ಬನ್ನಿ, ಇದರ ಬಗ್ಗೆ ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಒಬ್ಬ ವ್ಯಕ್ತಿ ಭಾರತದ ಪ್ರಜೆ ಆಗೋಕೆ ಏನ್ ಕಾರಣ? ನೋಡೋಕಿದೊಂದು ಸಿಂಪಲ್ ಪ್ರಶ್ನೆ ಅನ್ಸ್ಬೋದು. ಆದ್ರೆ ಇದರ ಹಿಂದೆ ನಮ್ಮ ಸಂವಿಧಾನ, ಕಾನೂನು ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರೀಯ ಅಸ್ಮಿತೆನೇ ಅಡಗಿದೆ. ಬನ್ನಿ, ಇದಕ್ಕೆ ಉತ್ತರ ಏನು ಅಂತ ಒಟ್ಟಿಗೆ ಸೇರಿ ನೋಡೋಣ. ಇವತ್ತು ನಾವು ಏನೆಲ್ಲ ತಿಳ್ಕೊಳ್ತೀವಿ ಅಂದ್ರೆ, ಮೊದಲು ಭಾರತೀಯ ಪ್ರಜೆ ಅಂದ್ರೆ ಯಾರು ಅಂತ ನೋಡೋಣ. ಆಮೇಲೆ ಪೌರತ್ವದ ರೂಲ್ಸ್ ಏನ್ ಹೇಳುತ್ತೆ, ಪೌರತ್ವ ಸಿಗೋಕೆ ಇರೋ ಐದು ದಾರಿಗಳು ಯಾವುವು, ಹಾಗೆ ವಿದೇಶಗಳಲ್ಲಿರೋ ಭಾರತೀಯರ ಬಗ್ಗೆ ಸ್ವಲ್ಪ ಮಾತಾಡಿ ಕೊನೆಗೆ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಭಾರತೀಯ ಪ್ರಜೆ ಅಂದ್ರೆ ನಿಖರವಾಗಿ ಏನು? ಇದರ ಮೂಲಭೂತ ಅರ್ಥ ಏನು ಅಂತ ನೋಡೋಣ. ಪ್ರಜೆ ಅಂದ್ರೆ ಸುಮ್ಮನೆ ಒಂದು ದೇಶದಲ್ಲಿ ವಾಸ ಮಾಡೋ ವ್ಯಕ್ತಿ ಅಲ್ಲ. ಪೌರತ್ವ ಅಂದ್ರೆ ಏನೋ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಇಟ್ಕೊಂಡು ಹಾಗಲ್ಲ, ಅದಕ್ಕಿಂತ ತುಂಬಾನೇ ದೊಡ್ಡದು. ಇದು ನಮ್ಮ ದೇಶದ ಆಡಳಿತದಲ್ಲಿ, ಅಂದ್ರೆ ನಮ್ಮ ದೇಶದ ಭವಿಷ್ಯವನ್ನೇ ರೂಪಿಸೋದ್ರಲ್ಲಿ ಭಾಗವಹಿಸೋಕೆ ನಮಗೆ ಸಿಕ್ಕಿರೋ ಒಂದು ದೊಡ್ಡ ಹಕ್ಕು. ಭಾರತದ ಪೌರತ್ವದ ಬಗ್ಗೆ ನಾವು ತಿಳ್ಕೊಳ್ಬೇಕಾದಂಥ ಬಹಳ ಮುಖ್ಯವಾದ ಒಂದು ನಿಯಮ ಅಂದ್ರೆ ಅದು ಏಕಪೌರತ್ವ. ಅಂದ್ರೆ ಏನು? ಒಬ್ಬ ವ್ಯಕ್ತಿ ಒಂದೇ ಸಾರಿ ಭಾರತದ ಪ್ರಜೆಯೂ ಆಗಿ ಇನ್ನೊಂದು ದೇಶದ ಪ್ರಜೆಯೂ ಆಗಿರೋಕೆ ಸಾಧ್ಯನೇ ಇಲ್ಲ. ಬೇರೆ ದೇಶದ ಪೌರತ್ವ ತಗೊಂಡ್ರೆ ಆ ಕ್ಷಣದಲ್ಲೇ ಭಾರತದ ಪೌರತ್ವ ಆಟೋಮ್ಯಾಟಿಕ್ ಆಗಿ ಹೋಗುತ್ತೆ. ಇದು ನಮ್ಮ ರಾಷ್ಟ್ರಕ್ಕಿರೋ ನಿಷ್ಠೆಯ ಸಂಕೇತ. ಸರಿ, ಈ ಪೌರತ್ವದ ಬಗ್ಗೆ ಇಷ್ಟೆಲ್ಲ ಹೇಳ್ತಿದೀವಿ. ಹಾಗಾದ್ರೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋ ರೂಲ್ಸ್ ಯಾವುದು, ಇದರ ಕಾನೂನು ಅಡಿಪಾಯ ಏನು ಅಂತ ನೋಡೋಣ ಬನ್ನಿ. ನೋಡಿ, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂದಾಗ ಆ ಸಮಯದಲ್ಲಿ ಯಾರು ಭಾರತೀಯರು ಅಂತ ಹೇಳಕ್ಕೆ ಕೆಲವು ಮೂಲಭೂತ ನಿಯಮಗಳನ್ನ ಮಾಡಲಾಗಿತ್ತು. ಆದ್ರೆ ಕಾಲ ಬದಲಾದ ಹಾಗೆ ಹೊಸ ಸನ್ನಿವೇಶಗಳು ಬರ್ತವಲ್ವಾ, ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತೀಯ ಪೌರತ್ವ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಇದರ ಪ್ರಕಾರ ಪೌರತ್ವಕ್ಕೆ ಸಂಬಂಧಪಟ್ಟ ಕಾನೂನುಗಳನ್ನ ಮಾಡೋ ಅಧಿಕಾರ ನಮ್ಮ ಸಂಸತ್ತಿಗೆ ಸಿಕ್ತು. ನಮ್ಮ ಸಂವಿಧಾನದ ಐದರಿಂದ ಹನ್ನೊಂದನೇ ವಿಧಿಗಳು ಪೌರತ್ವದ ಬಗ್ಗೆನೇ ಮಾತಾಡುತ್ತೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಯಾರೆಲ್ಲ ಪ್ರಜೆಗಳು, ದೇಶ ವಿಭಜನೆಯಾದಾಗ ಪಾಕಿಸ್ತಾನದಿಂದ ಬಂದವರ ಕಥೆ ಏನು, ಈ ಥರದ ವಿಷಯಗಳನ್ನೆಲ್ಲ ಇದು ಸ್ಪಷ್ಟಪಡಿಸುತ್ತೆ. ಅಷ್ಟೇ ಅಲ್ಲ, ಬೇರೆ ದೇಶದ citizenship ತಗೊಂಡ್ರೆ ನಮ್ದು ಕ್ಯಾನ್ಸಲ್ ಆಗುತ್ತೆ ಅನ್ನೋದನ್ನು ಹೇಳುತ್ತೆ. ಮುಖ್ಯವಾಗಿ ಮುಂದೆ ಈ ಬಗ್ಗೆ ಕಾನೂನು ಮಾಡೋ ಪವರ್ ಪಾರ್ಲಿಮೆಂಟ್ಗಿದೆ ಅಂತಾನೂ ಇದೇ ಹೇಳೋದು. ಸರಿ, ಹಾಗಾದ್ರೆ ಒಬ್ಬ ವ್ಯಕ್ತಿಗೆ ಭಾರತದ ಪೌರತ್ವ ಹೇಗೆ ಸಿಗುತ್ತೆ? ಆ ಸಾವಿರದ ಒಂಬೈನೂರ ಐವತ್ತೈದರ ಕಾಯ್ದೆ ಪ್ರಕಾರ ಇದಕ್ಕೆ ಒಟ್ಟು ಐದು ಮುಖ್ಯ ದಾರಿಗಳಿವೆ. ಯಾವುದು ಅಂತ ನೋಡೋಣ.
ಭಾರತದ ಪೌರತ್ವ ಪಡೆಯೋಕೆ ಇರೋ ಐದು ದಾರಿಗಳು ಅಂದ್ರೆ, ಒಂದು, ಜನ್ಮದಿಂದ, ಅಂದ್ರೆ ಭಾರತದಲ್ಲೇ ಹುಟ್ಟಿದ್ರೆ. ಎರಡು, ವಂಶಾವಳಿಯಿಂದ, ಅಂದ್ರೆ ತಂದೆ ತಾಯಿ ಭಾರತೀಯರಾಗಿದ್ದು ವಿದೇಶದಲ್ಲಿ ಹುಟ್ಟಿದ್ರೆ. ಮೂರು, ನೋಂದಣಿ ಮೂಲಕ. ನಾಲ್ಕು, ನ್ಯಾಚುರಲೈಸೇಷನ್ ಅಥವಾ ಪ್ರಾಕೃತೀಕರಣದಿಂದ. ಮತ್ತು ಐದು, ಯಾವುದಾದ್ರೂ ಹೊಸ ಪ್ರದೇಶ ಭಾರತಕ್ಕೆ ಸೇರಿಕೊಂಡ್ರೆ. ಪ್ರತಿಯೊಂದಕ್ಕೂ ತನ್ನದೇ ಆದ ನಿಯಮಗಳಿವೆ. ಈ ನೋಂದಣಿ ಮತ್ತು ಪ್ರಾಕೃತೀಕರಣ ಇವೆರಡಕ್ಕೂ ಒಂದು ಮುಖ್ಯ ವ್ಯತ್ಯಾಸ ಇದೆ. ಅದೇನಪ್ಪಾ ಅಂದ್ರೆ ಭಾರತದಲ್ಲಿ ಎಷ್ಟು ವರ್ಷ ವಾಸ ಮಾಡಿರ್ಬೇಕು ಅನ್ನೋದು. ನೋಂದಣಿ ಮೂಲಕ ಪೌರತ್ವ ಬೇಕು ಅಂದ್ರೆ ಸುಮಾರು ಏಳು ವರ್ಷ ಭಾರತದಲ್ಲಿ ವಾಸ ಇರಬೇಕು. ಅದೇ ಪ್ರಾಕೃತೀಕರಣಕ್ಕೆ ಹನ್ನೆರಡು ವರ್ಷಗಳ ಕಾಲ ವಾಸ ಮಾಡಿರ್ಬೇಕಾಗತ್ತೆ. ಇದು ಸ್ವಲ್ಪ ದೀರ್ಘ ಪ್ರಕ್ರಿಯೆ. ನೋಡಿ, ಪೌರತ್ವದ ಕಾನೂನುಗಳು ಕಲ್ಲಲ್ಲಿ ಕೆತ್ತಿದ ಹಾಗೆ ಇರಲ್ಲ, ಕಾಲಕ್ಕೆ ತಕ್ಕಂತೆ ಬದಲಾಗ್ತಾನೇ ಇರುತ್ತೆ. ಒಂದು ಉದಾಹರಣೆ ಕೊಡೋದಾದ್ರೆ, ಹತ್ತೊಂಬತ್ತು ನೂರ ಎಂಬತ್ತರ ಸಮಯದಲ್ಲಿ ಭಾರತೀಯ ಮಹಿಳೆ ಒಬ್ಳು ವಿದೇಶಿ ಪ್ರಜೆಯನ್ನ ಮದುವೆ ಆದ್ರೆ ಆಕೆಯ ಭಾರತೀಯ ಪೌರತ್ವನೇ ರದ್ದಾಗ್ತಿತ್ತು. ಆದ್ರೆ ಎರಡು ಸಾವಿರದ ಐದರಲ್ಲಿ ಈ ನಿಯಮವನ್ನ ಬದಲಾಯಿಸಲಾಯಿತು. ಈಗ ಆ ರೀತಿ ಪೌರತ್ವ ರದ್ದಾಗೋದಿಲ್ಲ. ಇಲ್ಲಿಯವರೆಗೂ ಭಾರತದೊಳಗಿನ ಪೌರತ್ವದ ಬಗ್ಗೆ ಮಾತಾಡಿದ್ವಿ. ಆದ್ರೆ ಈ ಕಥೆ ಇಲ್ಲಿಗೆ ಮುಗಿಯಲ್ಲ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ವಾಸ ಮಾಡ್ತಿರೋ ಭಾರತೀಯರಿಗೂ ಕೆಲವು ನಿಯಮಗಳಿವೆ. ಅವರಿಗೆ ಸಂಬಂಧಪಟ್ಟ ಕೆಲವು ಪದಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಬನ್ನಿ ನೋಡೋಣ. ಎನ್ಆರ್ಐ, ವೀಸಾ, ಪಾಸ್ಪೋರ್ಟ್ ಈ ಮೂರು ಪದಗಳನ್ನ ನಾವು ಸದಾ ಕೇಳ್ತಾನೆ ಇರ್ತೀವಿ. ಇವುಗಳ ನಡುವಿನ ವ್ಯತ್ಯಾಸ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಎನ್ಆರ್ಐ ಅಂದ್ರೆ ವಿದೇಶದಲ್ಲಿರೋ ನಮ್ಮ ಭಾರತೀಯ ಪ್ರಜೆಗಳು. ಪಾಸ್ಪೋರ್ಟ್ ಕೂಡ ಭಾರತೀಯ ಪ್ರಜೆಗಳಿಗೆ ವಿದೇಶಕ್ಕೆ ಹೋಗೋಕೆ ಬೇಕಾಗಿರೋ ಐಡಿ. ಆದ್ರೆ ವೀಸಾ ಇದೆಯಲ್ಲ, ಅದು ವಿದೇಶಿ ಪ್ರಜೆಗಳು ನಮ್ಮ ದೇಶಕ್ಕೆ ಬರೋಕೆ ಬೇಕಾದ ಅನುಮತಿ ಪತ್ರ. ಸೊ ಒಂದು ನಮ್ಮವರಿಗೆ, ಇನ್ನೊಂದು ಬೇರೆಯವರಿಗೆ. ಎನ್ಆರ್ಐ ಅಂದ್ರೆ ಅನಿವಾಸಿ ಭಾರತೀಯರು. ಇವ್ರು ಯಾರು ಅಂದ್ರೆ ಆರು ತಿಂಗಳಿಗಿಂತ ಹೆಚ್ಚು ಕಾಲ ವಿದೇಶದಲ್ಲಿ ವಾಸ ಮಾಡ್ತಿರೋ ನಮ್ಮದೇ ಪ್ರಜೆಗಳು. ಅವರು ಬೇರೆ ದೇಶದಲ್ಲಿರ್ಬೋದು, ಆದರೆ ಅವರು ನೂರಕ್ಕೆ ನೂರು ಪರ್ಸೆಂಟ್ ಭಾರತೀಯರೇ. ಅವರಿಗೆ ನಮ್ಮ ದೇಶಕ್ಕೆ ಬಂದಾಗ ವೋಟ್ ಮಾಡೋ ಹಕ್ಕಿದೆ. ಅಷ್ಟೇ ಅಲ್ಲ, ಎಂಪಿ, ಎಂಎಲ್ಎ ಆಗಿ ಚುನಾವಣೆಗೆ ನಿಲ್ಲೋ ಹಕ್ಕೂ ಇದೆ. ಅವರ ಪೌರತ್ವ ಭಾರತದ್ದೇ. ಸರಿ, ಇಷ್ಟೆಲ್ಲ ವಿಷಯಗಳನ್ನ ತಿಳ್ಕೊಂಡ್ವಿ. ಹಾಗಾದರೆ ಕೊನೆಯದಾಗಿ ನಾವು ಚರ್ಚೆ ಮಾಡಿದ ಮುಖ್ಯ ಅಂಶಗಳನ್ನ ಒಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಹಾಗಾದ್ರೆ ಇವತ್ತಿನಿಂದ ನಾವು ನೆನ್ಪಿಟ್ಕೊಳ್ಬೇಕಾದ ಮುಖ್ಯ ವಿಷಯಗಳೇನು? ಒಂದು, ಭಾರತದಲ್ಲಿರೋದು ಏಕಪೌರತ್ವ ಮಾತ್ರ. ಎರಡು, ನಮ್ಮ ಸಂವಿಧಾನ ಮತ್ತು ಹತ್ತೊಂಬತ್ತು ನೂರ ಐವತ್ತೈದರ ಪೌರತ್ವ ಕಾಯಿದೆ ಇದರ ಬಗ್ಗೆ ಎಲ್ಲ ನಿಯಮಗಳನ್ನ ಹೇಳುತ್ತೆ. ಮೂರು, ಪೌರತ್ವ ಪಡೆಯೋಕೆ ಐದು ಮುಖ್ಯ ದಾರಿಗಳಿವೆ. ಮತ್ತೆ ಎನ್ಆರ್ಐ ಅನ್ನೋರು ಕೂಡ ನಮ್ಮ ಪ್ರಜೆಗಳೇ, ವೀಸಾ ಅನ್ನೋದು ವಿದೇಶಿಯರಿಗೆ. ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ಇವತ್ತು ಜಗತ್ತು ಎಷ್ಟು ವೇಗವಾಗಿ ಬದಲಾಗ್ತಿದೆ ಅಲ್ವಾ? ದೇಶಗಳ ಗಡಿಗಳ ಅರ್ಥ ಕೂಡ ಚೇಂಜ್ ಆಗ್ತಿದೆ. ಇಂಥ ಸಮಯದಲ್ಲಿ ಭಾರತೀಯ ಪೌರತ್ವದ ಭವಿಷ್ಯ ಹೇಗಿರ್ಬೋದು ಅಂತ ಯೋಚನೆ ಮಾಡಿದೀರಾ?
ಈ ಪ್ರಶ್ನೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮುಂದಿನ ವಿಷಯದೊಂದಿಗೆ ಮತ್ತೆ ಸಿಗೋಣ.
ನಮಸ್ಕಾರ. ಭಾರತೀಯ ಅಂದ್ರೆ ಯಾರು? ಈ ಒಂದು ಪ್ರಶ್ನೆ ಇದೆಯಲ್ಲ, ಕೇಳೋಕೆ ಬಹಳ ಸರಳ ಅನ್ಸುದ್ರೂ ಇದರ ಉತ್ತರ ಅಷ್ಟು ಸುಲಭವಲ್ಲ. ಯಾಕಂದ್ರೆ ಇದರ ಉತ್ತರ ರಾಜತಾಂತ್ರಿಕತೆ, ನಮ್ಮ ಸಂವಿಧಾನ ಮತ್ತು ಇತ್ತೀಚಿನ ಕಾನೂನುಗಳಲ್ಲಿ ಅಡಗಿದೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ರಾಯಭಾರಿಯಿಂದ ಹಿಡಿದು ಎನ್ಆರ್ಸಿ ಮತ್ತು ಸಿಎಎವರೆಗಿನ ಪ್ರಮುಖ ವಿಷಯಗಳನ್ನು ಒಂದೊಂದಾಗಿ ಬಿಡಿಸಿ ನೋಡೋಣ ಮತ್ತು ಒಂದು ರಾಷ್ಟ್ರ ತನ್ನ ಜನರನ್ನು ಹೇಗೆ ಗುರುತಿಸ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಯಾವುದೇ ಒಂದು ದೇಶದ ಬಗ್ಗೆ ಮಾತಾಡಬೇಕಾದ್ರೆ ಮೊದಲು ನಾವು ನೋಡೋದು ಜಾಗತಿಕ ಮಟ್ಟದಲ್ಲಿ ಅದರ ಸ್ಥಾನ ಏನು ಅಂತ, ಅಲ್ವಾ? ಹಾಗಾದ್ರೆ ಜಗತ್ತಿನ ಮುಂದೆ ಭಾರತದ ಧ್ವನಿ ಹೇಗಿದೆ, ನಮ್ಮನ್ನ ಪ್ರತಿನಿಧಿಸೋರು ಯಾರು? ಇಲ್ಲಿಂದ ನಮ್ಮ ಚರ್ಚೆಯನ್ನ ಶುರುಮಾಡೋಣ. ಸರಿ, ಬೇರೆ ದೇಶಗಳಲ್ಲಿ ನಮ್ಮನ್ನ ಅಂದ್ರೆ ಭಾರತವನ್ನ ಪ್ರತಿನಿಧಿಸೋಕೆ ಒಬ್ಬ ಅಧಿಕೃತ ವ್ಯಕ್ತಿ ಇರ್ತಾರೆ. ಅವರನ್ನೇ ನಾವು ಅಂಬಾಸಿಡರ್ ಅಥವಾ ರಾಯಭಾರಿ ಅಂತ ಕರೆಯೋದು. ಇವರ ಕೆಲ್ಸ ಬರೀ ರಾಜತಾಂತ್ರಿಕ ಮಾತುಕತೆಯಲ್ಲ, ಜೊತೆಗೆ ಭಾರತದ ಸಂಸ್ಕೃತಿ ಮತ್ತು ಶಕ್ತಿಯನ್ನ ಜಗತ್ತಿಗೆ ಪರಿಚಯಿಸೋದು ಕೂಡ. ಆದ್ರೆ ಕೆಲವು ದೇಶಗಳಲ್ಲಿ ಇದೇ ಹುದ್ದೆಗೆ ಬೇರೆದೇ ಒಂದು ಹೆಸರಿದೆ. ಏನದು ಗೊತ್ತಾ? ಹೌದು, ಆ ಹೆಸರು ಹೈಕಮಿಷನರ್. ಯಾಕೆ ಹೀಗೆ? ಯಾಕಂದ್ರೆ ಈ ಪದವನ್ನ ಕಾಮನ್ವೆಲ್ತ್ ದೇಶಗಳಲ್ಲಿ ಮಾತ್ರ ಬಳಸಲಾಗುತ್ತೆ. ಈ ಕಾಮನ್ವೆಲ್ತ್ ಅಂದ್ರೇನು ಅಂತೀರಾ? ಒಂದು ಕಾಲದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಭಾಗವಾಗಿದ್ದ ಐವತ್ತ ಮೂರು ದೇಶಗಳ ಒಂದು ಗುಂಪು. ನಮ್ಮ ಭಾರತನೂ ಅದರಲ್ಲೊಂದು. ಇದೇ ಐತಿಹಾಸಿಕ ಸಂಬಂಧದ ಕಾರಣಕ್ಕೆ ಆಸ್ಟ್ರೇಲಿಯಾ ಅಥವಾ ಯುಕೆಯಂತಹ ದೇಶಗಳಲ್ಲಿ ನಮ್ಮ ರಾಯಭಾರಿಯನ್ನ ಹೈಕಮಿಷನರ್ ಅಂತ ಕರೀತಾರೆ. ಓಕೆ, ಹಾಗಾದ್ರೆ ಜಗತ್ತಿನ ಮುಂದೆ ಭಾರತವನ್ನ ಯಾರು ಪ್ರತಿನಿಧಿಸ್ತಾರೆ ಅಂತ ಗೊತ್ತಾಯ್ತು. ಈಗ ನಮ್ಮ ದೇಶದ ಒಳಗೆ ಬರೋಣ. ಭಾರತೀಯ ಪ್ರಜೆ ಅನ್ನೋ ಈ ಗುರುತು ಇದೆಯಲ್ಲ, ಇದನ್ನ ಯಾರು ಪಡಿತಾರೆ? ಇದಕ್ಕೆ ಯಾವ ನಿಯಮಗಳಿದೆ? ಇದಕ್ಕೆಲ್ಲ ಉತ್ತರ ಸಿಗೋದು ನಮ್ಮ ಸಂವಿಧಾನದಲ್ಲಿ. ನೋಡಿ, ನಮ್ಮ ಸಂವಿಧಾನದ ಭಾಗ ಎರಡರಲ್ಲಿ ಆರ್ಟಿಕಲ್ ಐದರಿಂದ ಹನ್ನೊಂದರವರೆಗೆ ಭಾರತದ ಪೌರತ್ವದ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಇದೇ ನಮ್ಮ ಪೌರತ್ವ ಕಾನೂನುಗಳ ಅಡಿಪಾಯ. ಹಾಗಾದ್ರೆ ಈ ವಿಧಿಗಳು ಏನ್ ಹೇಳುತ್ತೆ? ಮೊದಲನೇದು, ಪೌರತ್ವಕ್ಕೆ ಸಂಬಂಧಪಟ್ಟ ಯಾವುದೇ ಕಾನೂನು ಮಾಡೋ ಅಧಿಕಾರ ಇರೋದು ನಮ್ಮ ಸಂಸತ್ತಿಗೆ ಮಾತ್ರ. ಎರಡನೇದು, ಭಾರತದಲ್ಲಿ ಏಕ ಪೌರತ್ವ ಪದ್ಧತಿ ಇದೆ. ಅಂದ್ರೆ ನೀವು ಭಾರತದ ಪ್ರಜೆ ಆಗಿದ್ರೆ ಅದೇ ಸಮಯದಲ್ಲಿ ಬೇರೆ ದೇಶದ ಪ್ರಜೆ ಆಗಿರಲು ಸಾಧ್ಯವಿಲ್ಲ. ಇನ್ನು ವಿದೇಶಗಳಲ್ಲಿರೋ ಭಾರತೀಯ ಮೂಲದವರಿಗಾಗಿ ಪಿಐಒ ಮತ್ತೆ ಒಸಿಐ ಅಂತ ವಿಶೇಷ ಕಾರ್ಡ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸರಿ, ಸಂವಿಧಾನದಲ್ಲಿ ನಿಯಮಗಳೆಲ್ಲ ಇದೆ. ಆದ್ರೆ ಇಷ್ಟೊಂದು ಜನರಿರೋ ನಮ್ಮ ದೇಶದಲ್ಲಿ ಯಾರು ಪ್ರಜೆ, ಯಾರು ಅಲ್ಲ ಅಂತ ಗುರುತಿಸೋದು ಹೇಗೆ? ಇದಕ್ಕಾಗಿಯೇ ಸರ್ಕಾರ ಎರಡು ಮುಖ್ಯವಾದ ರಿಜಿಸ್ಟರ್ಗಳನ್ನ ಬಳಸುತ್ತೆ. ಅದರಲ್ಲಿ ಮೊದಲನೆಯದು ಮತ್ತು ಇತ್ತೀಚೆಗೆ ಬಹಳ ಚರ್ಚೆಯಲ್ಲಿದ್ದದ್ದು ಎನ್ಆರ್ಸಿ.
ಹೌದು, ಎನ್ಆರ್ಸಿ ಅಂದ್ರೆ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ ಅಥವಾ ರಾಷ್ಟ್ರೀಯ ನಾಗರಿಕರ ನೋಂದಣಿ. ಸರಳವಾಗಿ ಹೇಳೋದಾದ್ರೆ ಇದು ಭಾರತದ ಎಲ್ಲಾ ಕಾನೂನುಬದ್ಧ ನಾಗರಿಕರ ದಾಖಲೆಗಳ ಒಂದು ಪಟ್ಟಿ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಭಾರತಕ್ಕೆ ಅಕ್ರಮವಾಗಿ ಬಂದಿರೋ ವಲಸಿಗರನ್ನ ಗುರುತಿಸೋದು. ಒಂದು ವೇಳೆ ಯಾರ್ದಾದ್ರೂ ಹೆಸರು ಈ ಎನ್ಆರ್ಸಿ ಪಟ್ಟಿಯಲ್ಲಿ ಇಲ್ಲ ಅಂದ್ರೆ ಏನಾಗುತ್ತೆ? ಅಂತವರಿಗೆ ಒಂದು ಅವಕಾಶ ಇರುತ್ತೆ. ತಮ್ಮ ಪೌರತ್ವವನ್ನ ಸಾಬೀತುಪಡಿಸೋಕೆ ಬೇಕಾದ ದಾಖಲೆಗಳನ್ನ ಸಲ್ಲಿಸಲು ನಾಲ್ಕು ತಿಂಗಳ ಸಮಯ ಕೊಡಲಾಗುತ್ತೆ. ಆ ಸಮಯದೊಳಗೆ ಸರಿಯಾದ ದಾಖಲೆಗಳನ್ನ ಕೊಡೋಕೆ ಆಗ್ಲಿಲ್ಲ ಅಂದ್ರೆ ಅವರನ್ನ ಕಾನೂನು ಪ್ರಕಾರ ವಿದೇಶಿ ಅಂತ ಪರಿಗಣಿಸಲಾಗುತ್ತೆ.
ಈ ಎನ್ಆರ್ಸಿ ಕೇವಲ ನಾಗರಿಕರ ಬಗ್ಗೆ ಮಾತ್ರ ಮಾತಾಡುತ್ತೆ. ಆದರೆ ಭಾರತದಲ್ಲಿ ವಾಸಿಸೋ ಪ್ರತಿಯೊಬ್ಬರನ್ನೂ ದಾಖಲು ಮಾಡಕ್ಕೆ ಇನ್ನೊಂದು ವ್ಯವಸ್ಥೆ ಇದೆ. ಅದೇ ಎನ್ಪಿಆರ್, ಅಂದ್ರೆ ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್ ಅಥವಾ ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿ. ಇದು ಒಬ್ಬ ವ್ಯಕ್ತಿ ಭಾರತದ ಪ್ರಜೆಯೋ ಅಲ್ವೋ ಅಂತ ನೋಡಲ್ಲ, ಬದಲಿಗೆ ದೇಶದಲ್ಲಿ ವಾಸಿಸೋ ಪ್ರತಿಯೊಬ್ಬರ ಮಾಹಿತಿಯನ್ನೂ ಕಲೆ ಹಾಕತ್ತೆ. ನೋಡಿ, ಇವೆರಡರ ನಡುವಿನ ವ್ಯತ್ಯಾಸ ತುಂಬಾ ಮುಖ್ಯ. ಎನ್ಆರ್ಸಿ ಕೇಳೋದು, ನೀವು ಈ ದೇಶದ ಪ್ರಜೆಯಾ, ಹೌದಾದ್ರೆ ದಾಖಲೆ ತೋರಿಸಿ. ಆದ್ರೆ ಎನ್ಪಿಆರ್ ಕೇಳೋದು, ನೀವು ಭಾರತದಲ್ಲಿ ವಾಸವಾಗಿದ್ದೀರಾ? ಎನ್ಪಿಆರ್ನ ಉದ್ದೇಶ ಅಕ್ರಮ ವಲಸಿಗರನ್ನ ಹುಡುಕೋದಲ್ಲ, ಬದಲಿಗೆ ಸರ್ಕಾರದ ಯೋಜನೆಗಳು, ಸೌಲಭ್ಯಗಳು ದೇಶದ ಎಲ್ಲಾ ನಿವಾಸಿಗಳಿಗೂ ತಲುಪ್ತಿದ್ಯಾ ಅಂತ ನೋಡ್ಕೊಳ್ಳೋದು.
ಈ ಎನ್ಆರ್ಸಿ, ಎನ್ಪಿಆರ್ ಚರ್ಚೆಗಳೆಲ್ಲ ನಡೀತಿರೋವಾಗ್ಲೇ ಭಾರತದ ಪೌರತ್ವ ಕಾನೂನಿಗೆ ಒಂದು ಬಹುದೊಡ್ಡ ಬದಲಾವಣೆ ಬಂತು. ಇದು ಪೌರತ್ವ ಪಡೆಯೋ ದಾರಿಯನ್ನೇ ಬದಲಾಯಿಸಿ ದೇಶದಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಯಿತು. ಅದೇ ಸಿಎಎ, ಅಂದ್ರೆ Citizenship Amendment Act two thousand nineteen. ಇದು ನೈನ್ಟೀನ್ ಫಿಫ್ಟಿ ಫೈವ್ರ ಹಳೆ ಪೌರತ್ವ ಕಾಯ್ದೆಗೆ ತಂದ ಒಂದು ತಿದ್ದುಪಡಿ. ಇದರ ಪ್ರಕಾರ ನಮ್ಮ ನೆರೆಯ ಮೂರು ದೇಶಗಳಿಂದ, ಅಂದ್ರೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್ ಮತ್ತೆ ಪಾಕಿಸ್ತಾನದಿಂದ ಬಂದಿರೋ ಕೆಲವು ನಿರ್ದಿಷ್ಟ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಭಾರತದ ಪೌರತ್ವ ಪಡೆಯೋಕೆ ಒಂದು ಹೊಸ ದಾರಿಯನ್ನ ಮಾಡಿಕೊಡುತ್ತೆ.
ಹಾಗಾದ್ರೆ ಈ ಕಾಯ್ದೆಯ ಪ್ರಮುಖ ಅಂಶಗಳೇನು? ಮೊದಲನೇದಾಗಿ, ಇದು ಆ ಮೂರು ದೇಶಗಳಿಂದ ಬಂದವರಿಗೆ ಮಾತ್ರ ಅನ್ವಯ ಆಗತ್ತೆ. ಎರಡನೇದಾಗಿ, ಅಲ್ಲಿ ಧಾರ್ಮಿಕ ಕಿರುಕುಳಕ್ಕೆ ಒಳಗಾದ ಆರು ಸಮುದಾಯಗಳಿಗೆ, ಅಂದ್ರೆ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ನರಿಗೆ ಮಾತ್ರ ಸೀಮಿತ. ಮೂರನೇ ಮತ್ತು ಅತಿ ಮುಖ್ಯವಾದ ಅಂಶ ಅಂದ್ರೆ ಪೌರತ್ವ ಪಡೆಯಕ್ಕೆ ಭಾರತದಲ್ಲಿ ಕನಿಷ್ಠ ಹನ್ನೊಂದು ವರ್ಷ ವಾಸಿಸಿರಬೇಕು ಅನ್ನೋ ನಿಯಮವನ್ನ ಈ ಸಮುದಾಯಗಳಿಗೆ ಐದು ವರ್ಷಕ್ಕೆ ಇಳಿಸಲಾಗಿದೆ.
ಈ ಕಾನೂನು ಕೇವಲ ಪೇಪರ್ ಮೇಲೆ ಉಳಿಯಲಿಲ್ಲ. ಜಾರಿಗೆ ಬಂದ ಕೆಲವೇ ದಿನಗಳಲ್ಲಿ, ಅಂದ್ರೆ ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಇದರ ಅಡಿಯಲ್ಲಿ ಪೌರತ್ವವನ್ನು ನೀಡಲಾಯಿತು. ಪಾಕಿಸ್ತಾನದಿಂದ ಬಂದಿದ್ದ ಏಳು ಜನ ನಿರಾಶ್ರಿತರು ಈ ಹೊಸ ಕಾಯ್ದೆಯ ಮೂಲಕ ಅಧಿಕೃತವಾಗಿ ಭಾರತದ ಪ್ರಜೆಗಳಾದ್ರು.
ಸೊ ರಾಯಭಾರಿಯಿಂದ ಹಿಡಿದು ಸಂವಿಧಾನದ ವಿಧಿಗಳು, ಎನ್ಆರ್ಸಿ, ಸಿಎಎ ಇವೆಲ್ಲವನ್ನೂ ನೋಡಿದಾಗ ನಮಗೊಂದು ಮೂಲಭೂತ ಪ್ರಶ್ನೆ ಎದುರಾಗುತ್ತೆ. ಒಂದು ದೇಶ ತನ್ನವರು ಯಾರು ಅನ್ನೋದ್ನ ಹೇಗೆ ನಿರ್ಧಾರಿಸುತ್ತೆ? ಈ ಪ್ರಶ್ನೆಗೆ ಉತ್ತರ ಕಾಲಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ ಅಲ್ವಾ?
ನಮಸ್ಕಾರ. ಭಾರತದ ಪ್ರಜೆ ಅಂದ್ರೆ ಯಾರೋ? ಇದೇನೋ ಸಿಂಪಲ್ ಪ್ರಶ್ನೆ ಅನಿಸ್ಬೋದು, ಆದ್ರೆ ಇದರ ಹಿಂದೆ ಒಂದು ದೊಡ್ಡ ಕಾನೂನಿನ ಲೋಕವೇ ಇದೆ. ಬನ್ನಿ, ಇವತ್ತು ಅದ್ರೊಳಗೆ ಇಣುಕಿ ನೋಡೋಣ. ಭಾರತದ ಪ್ರಜೆ ಅನ್ನೋದು ಏನ್ ಅರ್ಥ ಕೊಡುತ್ತೆ? ಇದು ಕೇವಲ ಒಂದು ವೋಟರ್ ಐಡಿ ಅಥವಾ ಆಧಾರ್ ಕಾರ್ಡ್ಗೆ ಸೀಮಿತವಾದ ವಿಷಯ ಅಲ್ಲ ಅಲ್ವಾ? ಇದು ನಮ್ಮ ಹಕ್ಕುಗಳು, ನಮ್ಮ ಕರ್ತವ್ಯಗಳು ಇವೆಲ್ಲವನ್ನೂ ಒಳಗೊಂಡ ಒಂದು ದೊಡ್ಡ ಜಾಲ. ಬನ್ನಿ, ಈ ಜಾಲವನ್ನು ಒಂದೊಂದಾಗಿ ಬಿಡಿಸಿ ನೋಡೋಣ.
ಮೊದಲನೇದಾಗಿ ಭಾರತೀಯ ಪೌರತ್ವದ ಒಂದು ಬಹಳ ವಿಶೇಷವಾದ ಗುಣ ಇದೆ. ಅದೇನಪ್ಪಾ ಅಂದ್ರೆ ಒಂದು ರಾಷ್ಟ್ರ, ಒಂದೇ ಪೌರತ್ವ. ಇದು ನಮ್ಮ ಸಿಸ್ಟಮ್ನ ಅಡಿಪಾಯ.
ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಕರ್ನಾಟಕದವರು, ಕೇರಳದವರು ಅಥವಾ ಪಂಜಾಬ್ನವರು ಆಗಿರ್ಬೋದು, ಅದೇ ನಮ್ಮ citizenship ಒಂದೇ, ಭಾರತೀಯ ಪ್ರಜೆ. ನಮ್ಗೆ ಕರ್ನಾಟಕದ ಪೌರತ್ವ ಅಂತ ಪ್ರತ್ಯೇಕವಾಗಿ ಏನೂ ಇರಲ್ಲ. ಇದನ್ನೇ ಏಕ ಪೌರತ್ವ ಅನ್ನೋದು. ಆದ್ರೆ ಇದೇ ನೀವು ಅಮೆರಿಕಾಗೆ ಹೋದ್ರೆ ಅಲ್ಲಿ ಸಿಸ್ಟಮ್ ಬೇರೆ. ಅಲ್ಲಿ ಒಬ್ಬ ವ್ಯಕ್ತಿ ಕ್ಯಾಲಿಫೋರ್ನಿಯಾದ ಪ್ರಜೆಯೂ ಆಗಿರ್ತಾರೆ, ಜೊತೆಗೆ ಯುನೈಟೆಡ್ ಸ್ಟೇಟ್ಸ್ನ ಪ್ರಜೆಯೂ ಆಗಿರ್ತಾರೆ. ಇದಕ್ಕೆ ಡ್ಯೂಯಲ್ citizenship ಅಂತಾರೆ.
ಸರಿ, ಈ ಸಿಂಗಲ್ citizenship ಐಡಿಯಾ ನಮಗೆಲ್ಲಿಂದ ಬಂತು ಗೊತ್ತಾ? ಇದನ್ನ ನಾವು ಯುನೈಟೆಡ್ ಕಿಂಗ್ಡಮ್ ಅಂದ್ರೆ ಬ್ರಿಟನ್ನಿಂದ ಎರವಲು ಪಡೆದಿದ್ದು. ನಮ್ಮ ಸಂವಿಧಾನ ರೂಪಿಸಿದವರು ಈ ಮಾಡೆಲ್ ಭಾರತಕ್ಕೆ ಸರಿಹೊಂದುತ್ತೆ ಅಂತ ತೀರ್ಮಾನಿಸಿ ಅಳವಡಿಸಿಕೊಂಡ್ರು.
ಓಕೆ, ಭಾರತದಲ್ಲಿ ಒಂದೇ ಪೌರತ್ವ ಇದೆ ಅಂತ ಗೊತ್ತಾಯ್ತು. ಆದ್ರೆ ಈ ಪೌರತ್ವ ಸಿಗೋದ್ ಹೇಗೆ? ಅದಕ್ಕೇನಾದ್ರೂ ರೂಲ್ಸ್ ಇದೆಯಾ? ಖಂಡಿತ ಇದೆ. ಎಲ್ಲಾ ನಿಯಮಗಳಿಗೂ ಮೂಲಾಧಾರ ಅಂದ್ರೆ ಅದು ಹತ್ತೊಂಬತ್ನೂರ ಐವತ್ತೈದರ ಪೌರತ್ವ ಕಾಯ್ದೆ. ಒಬ್ಬರಿಗೆ ಭಾರತದ ಪೌರತ್ವ ಹೇಗೆ ಸಿಗತ್ತೆ ಮತ್ತೆ ಹೇಗೆ ಕಳ್ಕೊಳ್ಬಹುದು ಅನ್ನೋ ಪ್ರತಿಯೊಂದು ವಿವರವನ್ನು ಈ ಕಾಯ್ದೆ ಸ್ಪಷ್ಟವಾಗಿ ಹೇಳತ್ತೆ.
ಹಾಗಾದ್ರೆ ಈ ಕಾಯ್ದೆ ಪ್ರಕಾರ ಭಾರತದ ಪ್ರಜೆಯಾಗೋಕೆ ಎಷ್ಟು ದಾರಿಗಳಿವೆ? ಉತ್ತರ ಐದು.
ಹೌದು, ಒಟ್ಟು ಐದು ವಿಧಾನಗಳಿವೆ. ಅವು ಯಾವ್ಯಾವು ಅಂದ್ರೆ ಹುಟ್ಟಿನಿಂದ ಅಂದ್ರೆ ಬೈ ಬರ್ತ್, ವಂಶಾವಳಿಯಿಂದ ಅಂದ್ರೆ ಬೈ ಡಿಸೆಂಟ್, ಮೂರನೇದು ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಮೂಲಕ, ನಾಲ್ಕನೇದು ನೈಸರ್ಗೀಕರಣ ಮತ್ತು ಕೊನೆದಾಗಿ ಭಾರತ ದೇಶಕ್ಕೆ ಯಾವುದಾದ್ರೂ ಹೊಸ ಭೂಪ್ರದೇಶ ಸೇರಿದ್ರೆ ಅಲ್ಲಿನ ಜನರಿಗೆ ಪೌರತ್ವ ಕೊಡೋದು.
ಸರಿ, ಪೌರತ್ವ ಪಡೆಯೋದು ಹೇಗೆ ಅಂತ ನೋಡ್ವಿ. ಈಗ ಕಥೆಯ ಇನ್ನೊಂದು ಭಾಗ ನೋಡೋಣ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಭಾರತೀಯ ಪೌರತ್ವವನ್ನು ಯಾವ ಸಂದರ್ಭಗಳಲ್ಲಿ ಕಳೆದುಕೊಳ್ಬಹುದು?
ಇಲ್ಲೂ ಕೂಡ ಮೂರು ಮುಖ್ಯ ವಿಧಾನಗಳಿವೆ. ಮೊದಲನೇದು ತ್ಯಾಗ, ಅಂದ್ರೆ ವ್ಯಕ್ತಿಯೇ ಸ್ವಇಚ್ಛೆಯಿಂದ ನನಗೆ ಭಾರತದ ಪೌರತ್ವ ಬೇಡ ಅಂತ ಬಿಟ್ಕೊಳ್ಳೋದು. ಎರಡನೇದು ಮುಕ್ತಾಯ, ಅಂದ್ರೆ ಬೇರೆ ದೇಶದ ಪೌರತ್ವವನ್ನು ಒಪ್ಪಿಕೊಂಡ ತಕ್ಷಣ ಭಾರತದ ಪೌರತ್ವ ಆಟೋಮ್ಯಾಟಿಕ್ ಆಗಿ ಕ್ಯಾನ್ಸಲ್ ಆಗತ್ತೆ. ಇನ್ನು ಮೂರನೇದು ವಂಚಿತಗೊಳಿಸೋದು, ಅಂದ್ರೆ ಏನಾದ್ರೂ ಮೋಸ ವಂಚನೆ ಮಾಡಿ ಪೌರತ್ವ ಪಡೆದಿದ್ರೆ ಸರ್ಕಾರವೇ ಅದನ್ನ ವಾಪಸ್ ತಗೊಳುತ್ತೆ.
ಈ ಎಲ್ಲ ಕಾನೂನುಗಳಿಗೆ, ನಿಯಮಗಳಿಗೆ ಅಡಿಪಾಯ ಎಲ್ಲಿಂದ ಬಂತು? ಬೇರೆಲ್ಲೂ ಅಲ್ಲ, ನಮ್ಮ ಸಂವಿಧಾನದಲ್ಲೇ ಇದೆ. ಹೌದು, ನಮ್ಮ ಸಂವಿಧಾನದ ಭಾಗ ಎರಡರಲ್ಲಿ ಪೌರತ್ವಕ್ಕೆ ಸಂಬಂಧಪಟ್ಟ ಎಲ್ಲಾ ಮೂಲಭೂತ ವಿಷಯಗಳನ್ನು ಸ್ಪಷ್ಟವಾಗಿ ಬರೆಯಲಾಗಿದೆ. ಇದೇ ನಮ್ಮ ಕಾನೂನುಗಳ ಗ್ರ್ಯಾಂಡ್ ಪೇರೆಂಟ್ ಇದ್ದ ಹಾಗೆ. ಅದರಲ್ಲೂ ಒಂದು ಆರ್ಟಿಕಲ್ ತುಂಬಾನೇ ಮುಖ್ಯ, ಅದು ಅನುಚ್ಛೇದ ಒಂಬತ್ತು. ಅದು ನೇರವಾಗಿ ಹೇಳುತ್ತೆ, ಯಾರಾದ್ರೂ ಸ್ವಂತ ಇಚ್ಛೆಯಿಂದ ಬೇರೆ ದೇಶದ ಪೌರತ್ವವನ್ನ ಪಡೆದುಕೊಂಡ್ರೆ ಅವರು ಭಾರತದ ಪ್ರಜೆಯಾಗಿ ಮುಂದುವರಿಯುವಂತಿಲ್ಲ. ನೋಡಿ, ಎಷ್ಟು ಕ್ಲಿಯರ್ ಆಗಿದೆ. ಭಾರತದಲ್ಲಿ ಯಾಕೆ ಡ್ಯುವಲ್ citizenship ಇಲ್ಲ ಅನ್ನೋದಕ್ಕೆ ಇದೇ ಸಾಂವಿಧಾನಿಕ ಆಧಾರ. ಹಾಗಾದ್ರೆ ಇಷ್ಟು ಮುಖ್ಯವಾದ ಪೌರತ್ವದ ಬಗ್ಗೆ ಕಾನೂನು ಮಾಡುವ, ಅದನ್ನ ಬದಲಾಯಿಸುವ ಅಧಿಕಾರ ಆಖಿರ್ ಯಾರ್ ಕೈಯಲ್ಲಿದೆ? ಈ ಅಧಿಕಾರ ಯಾರಿಗೆ ಸೇರಿದ್ದು? ರಾಷ್ಟ್ರಪತಿಗಳಿಗ, ಪ್ರಧಾನಮಂತ್ರಿಗಳಿಗ? ಇಲ್ಲ, ಈ ಪ್ರಶ್ನೆಗೆ ಒಂದೇ ನೇರ ಉತ್ತರ: ಭಾರತದ ಸಂಸತ್ತು. ಪೌರತ್ವಕ್ಕೆ ಸಂಬಂಧಪಟ್ಟ ಯಾವುದೇ ಕಾನೂನನ್ನು ಮಾಡೋ, ತಿದ್ದುಪಡಿ ಮಾಡೋ ಅಥವಾ ರದ್ದುಗೊಳಿಸೋ ಸಂಪೂರ್ಣ ಅಧಿಕಾರ ಇರೋದು ನಮ್ಮ ಪಾರ್ಲಿಮೆಂಟ್ಗೆ ಮಾತ್ರ. ಒಂದು ವಿಚಾರ ನಾವೆಲ್ಲರೂ ನೆನ್ಪಿಟ್ಕೊಳ್ಬೇಕು, ಈ ಪೌರತ್ವ ಕಾನೂನು ಅನ್ನೋದು ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಹತ್ತೊಂಬತ್ನೂರ ಐವತ್ತೈದರಲ್ಲಿ ಮೂಲ ಕಾಯ್ದೆ ಬಂತು. ಆಮೇಲೆ ದೇಶದ ಪರಿಸ್ಥಿತಿಗೆ ತಕ್ಕಂತೆ ಅದಕ್ಕೆ ತಿದ್ದುಪಡಿಗಳಾದವು. ಹತ್ತೊಂಬತ್ನೂರ ಎಂಬತ್ತಾರರಲ್ಲಿ ಒಂದು ದೊಡ್ಡ ತಿದ್ದುಪಡಿಯಾಯಿತು, ಮತ್ತೆ ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಒಂದು ಪ್ರಮುಖ ತಿದ್ದುಪಡಿಯನ್ನ ನಾವು ನೋಡಿದ್ದೇವೆ. ಅಂದ್ರೆ ಇದು ನಿಂತ ನೀರಲ್ಲ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ದೇಶ ಬದಲಾಗುತ್ತಿದೆ, ಜಗತ್ತು ಬದಲಾಗುತ್ತಿದೆ. ಹಾಗಿದ್ದ ಮೇಲೆ ಭವಿಷ್ಯದಲ್ಲಿ ಭಾರತೀಯ ಪ್ರಜೆ ಅನ್ನೋ ಈ ಪರಿಕಲ್ಪನೆ, ಈ ವ್ಯಾಖ್ಯಾನ ಇನ್ನು ಹೇಗೆಲ್ಲ ಬದಲಾಗಬಹುದು? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.
ನಮಸ್ಕಾರ. ಭಾರತದ ಪ್ರಜೆ ಈ ಒಂದು ಪದವನ್ನ ನಾವು ದಿನಬಳಕೆಯಲ್ಲಿ ಕೇಳ್ತಾನೆ ಇರ್ತೀವಿ. ಆದ್ರೆ ಇದರ ಹಿಂದಿರುವ ನಿಯಮಗಳೇನು, ಹಕ್ಕುಗಳೇನು, ಮತ್ತೆ ಜವಾಬ್ದಾರಿಗಳೇನು? ಬನ್ನಿ ಇವತ್ತು ಇದೆಲ್ಲವನ್ನೂ ಒಟ್ಟಿಗೆ ಸೇರಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಪಯಣವನ್ನ ಈ ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ. ಭಾರತದ ಪ್ರಜೆ ಅಂದ್ರೆ ನಿಜಕ್ಕೂ ಯಾರು? ಇದರ ಅರ್ಥವಾದ್ರೂ ಏನು? ಭಾರತದ ಪೌರತ್ವದ ಬಗ್ಗೆ ಮಾತಾಡಬೇಕಾದರೆ ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿರೋದು ಏಕಪೌರತ್ವ ಅನ್ನೋ ಕಾನ್ಸೆಪ್ಟ್. ಇದು ನಮ್ಮ ದೇಶದ ಒಂದು ಬಹಳ ವಿಶಿಷ್ಟವಾದ ಲಕ್ಷಣ. ನಮ್ಮ ಸಂವಿಧಾನದ ಪ್ರಕಾರ ನಾವು ಯಾವುದೇ ರಾಜ್ಯದಲ್ಲಿ ವಾಸವಿದ್ರೂ, ಕರ್ನಾಟಕ, ತಮಿಳ್ನಾಡು ಅಥವಾ ಉತ್ತರ ಪ್ರದೇಶ್ ಎಲ್ಲೇ ಇರಲಿ, ನಾವೆಲ್ಲರೂ ಭಾರತದ ಪ್ರಜೆಗಳು ಅಷ್ಟೇ. ನಮ್ಗೆ ಆಯಾ ರಾಜ್ಯದ ಪ್ರತ್ಯೇಕ ಪೌರತ್ವ ಅಂತ ಇರುವುದಿಲ್ಲ. ಇಲ್ಲಿ ನೋಡಿ, ಈ ಹೋಲಿಕೆ ವ್ಯತ್ಯಾಸವನ್ನ ಎಷ್ಟು ಚೆನ್ನಾಗಿ ತೋರಿಸುತ್ತೆ. ಅಮೆರಿಕಾದಂಥ ದೇಶಗಳಲ್ಲಿ ಅಲ್ಲಿನ ಜನರಿಗೆ ರಾಷ್ಟ್ರೀಯ ಪೌರತ್ವದ ಜೊತೆಗೆ ಅವರು ವಾಸಿಸುವ ರಾಜ್ಯದ ಪೌರತ್ವವೂ ಇರುತ್ತೆ. ಆದ್ರೆ ನಮ್ಮ ಭಾರತದಲ್ಲಿ ಹಾಗಲ್ಲ. ನಮ್ಗೆಲ್ಲರಿಗೂ ಇರೋದು ಒಂದೇ ಒಂದು ರಾಷ್ಟ್ರೀಯ ಪೌರತ್ವ.
ಓಕೆ, ಪೌರತ್ವದ ಬಗ್ಗೆ ಒಂದು ಐಡಿಯಾ ಬಂತು. ಹಾಗಾದ್ರೆ ಈ ಪೌರತ್ವಕ್ಕೆ ಸಂಬಂಧಪಟ್ಟ ಕಾನೂನುಗಳನ್ನು ಮಾಡುವ ಅಧಿಕಾರ, ಅದನ್ನ ನಿಯಂತ್ರಿಸುವ ಅಂತಿಮ ಶಕ್ತಿ ಯಾರ ಕೈಯಲ್ಲಿದೆ? ನಮ್ಮ ಆಧಾರ ಸಾಮಗ್ರಿಗಳಲ್ಲಿ ಕೂಡ ಇದೇ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಉತ್ತರ ನಮ್ಮ ದೇಶದ ಶಾಸಕಾಂಗ ವ್ಯವಸ್ಥೆಯಲ್ಲೇ ಅಡಗಿದೆ. ಹಾ, ಅಧಿಕಾರ ಇರುವುದು ನಮ್ಮ ಭಾರತದ ಸಂಸತ್ತಿಗೆ. ದೇಶದ ಯಾವುದೇ ಕಾನೂನು ರಚನೆಯಲ್ಲಿ ಸಂಸತ್ತೇ ಸರ್ವೋಚ್ಚ ಸಂಸ್ಥೆ ಅಲ್ವಾ? ಸಂಸತ್ತು ತನ್ನ ಈ ಅಧಿಕಾರವನ್ನ ಸಾವಿರದ ಒಂಬೈನೂರ ಐವತ್ತೈದರ ಪೌರತ್ವ ಕಾಯ್ದೆಯ ಮೂಲಕ ಚಲಾಯಿಸುತ್ತೆ. ಪೌರತ್ವವನ್ನ ಹೇಗೆ ಪಡಿಬೋದು, ಹೇಗೆ ಕಳ್ಕೊಳ್ಳಬಹುದು ಅನ್ನೋ ಎಲ್ಲ ವಿವರವಾದ ನಿಯಮಗಳನ್ನ ಇದೇ ಕಾಯ್ದೆಯಲ್ಲಿ ನಮೂದಿಸಲಾಗಿದೆ. ಹಾಗಾದ್ರೆ ಈ ಕಾಯ್ದೆಯ ಪ್ರಕಾರ ಪೌರತ್ವ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಒಂದು ಕಡೆ ಅದನ್ನ ಗಳಿಸೋದು ಹೇಗೆ ಅಂತ ಹೇಳಿದ್ರೆ, ಇನ್ನೊಂದು ಕಡೆ ಅದನ್ನ ಯಾವ ಸಂದರ್ಭಗಳಲ್ಲಿ ಕಳ್ಕೊಳ್ಳಬಹುದು ಅಂತಾನೂ ಸ್ಪಷ್ಟಪಡಿಸಲಾಗಿದೆ. ಬನ್ನಿ ನೋಡೋಣ. ನೋಡಿ, ಹತ್ತೊಂಬತ್ತು ನೂರ ಐವತ್ತೈದರ ಕಾಯ್ದೆ ಪ್ರಕಾರ ಭಾರತದ ಪೌರತ್ವವನ್ನ ಹಲವು ರೀತಿಗಳಲ್ಲಿ ಪಡೆಯಬಹುದು. ಹುಟ್ಟಿನಿಂದ, ಅಂದರೆ ಜನ್ಮತಃ, ಅಥವಾ ನಮ್ಮ ತಂದೆ ತಾಯಿ ಭಾರತೀಯರಾಗಿದ್ರೆ ವಂಶಾವಳಿಯ ಮೂಲಕ, ಇಲ್ಲವೇ ನೋಂದಣಿ ಮಾಡಿಸಿಕೊಳ್ಳುವ ಮೂಲಕವೂ ಪೌರತ್ವ ಸಿಗುತ್ತೆ. ಇದರಲ್ಲಿ ಸಹಜೀಕರಣ ಅಂದರೆ ನ್ಯಾಚುರಲೈಸೇಷನ್ ಅನ್ನೋದು ಇನ್ನೊಂದು ದಾರಿ. ಇದರ ಪ್ರಕಾರ ಬೇರೆ ದೇಶದವರು ಭಾರತದ ಪೌರತ್ವ ಬೇಕು ಅಂದ್ರೆ ಅವರು ಕೆಲವು ವರ್ಷಗಳ ಕಾಲ ಭಾರತದಲ್ಲೇ ವಾಸ ಮಾಡಿರಬೇಕು. ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಆ ಅವಧಿ ಏಳು ವರ್ಷಗಳಾಗಿರುತ್ತೆ ಅಂತ ನಮ್ಮ ಆಧಾರ ಸಾಮಗ್ರಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಪೌರತ್ವ ಕಳೆದುಕೊಳ್ಳೋದು ಹೇಗೆ ಅಂತ ನೋಡೋದಾದ್ರೆ, ಒಬ್ಬ ವ್ಯಕ್ತಿ ಸ್ವಇಚ್ಛೆಯಿಂದ ನನಗೆ ಭಾರತದ ಪೌರತ್ವ ಬೇಡ ಅಂತ ತ್ಯಾಗ ಮಾಡ್ಬೋದು, ಅಥವಾ ಬೇರೆ ದೇಶದ ಪೌರತ್ವ ಪಡೆದ್ರೆ ಭಾರತದ ಪೌರತ್ವ ತಾನಾಗೇ ಮುಕ್ತಾಯಗೊಳ್ಳುತ್ತೆ. ಇನ್ನು ವಂಚನೆ ಅಥವಾ ದೇಶದ್ರೋಹದಂತಹ ಪ್ರಕರಣಗಳಲ್ಲಿ ಸರ್ಕಾರವೇ ಪೌರತ್ವವನ್ನ ಹಿಂಪಡೆಯಬಹುದು. ಇಷ್ಟೆಲ್ಲ ಕಾನೂನುಗಳು, ನಿಯಮಗಳಿದೆಯಲ್ಲ, ಇವೆಲ್ಲದಕ್ಕೂ ಮೂಲಾಧಾರ ಎಲ್ಲಿದೆ? ಆ ಅಡಿಪಾಯ ಬೇರೆಲ್ಲೂ ಅಲ್ಲ, ನಮ್ಮ ಭಾರತದ ಸಂವಿಧಾನದಲ್ಲೇ ಇದೆ. ನಮ್ಮ ಸಂವಿಧಾನದ ಭಾಗ ಎರಡರಲ್ಲಿ ಆರ್ಟಿಕಲ್ ಐದರಿಂದ ಹನ್ನೊಂದರವರೆಗೆ ಪೌರತ್ವದ ಬಗ್ಗೆ ಸಂಪೂರ್ಣ ವಿವರಣೆ ಇದೆ. ಸಂವಿಧಾನ ಜಾರಿಗೆ ಬಂದಾಗ ಯಾರೆಲ್ಲ ಭಾರತದ ಪ್ರಜೆಗಳು ಅಂತ ಹೇಳೋದ್ರಿಂದ ಹಿಡಿದು ಪೌರತ್ವದ ಬಗ್ಗೆ ಕಾನೂನು ಮಾಡುವ ಅಧಿಕಾರವನ್ನ ಸಂಸತ್ತಿಗೆ ನೀಡೋವರೆಗೂ ಪ್ರತಿಯೊಂದು ಅಂಶವನ್ನು ಇಲ್ಲಿ ಸ್ಪಷ್ಟಪಡಿಸಲಾಗಿದೆ. ಸಂವಿಧಾನದ ಒಂಬತ್ತನೇ ಅನುಚ್ಛೇದದಲ್ಲಿ ಬರುವ ಈ ವಾಕ್ಯ ಬಹಳ ಮುಖ್ಯ. ಬೇರೆ ದೇಶದ ಪೌರತ್ವವನ್ನು ಸ್ವಇಚ್ಛೆಯಿಂದ ಪಡೆದ್ರೆ ಆ ವ್ಯಕ್ತಿ ಭಾರತದ ಪ್ರಜೆಯಾಗಿ ಉಳಿಯೋದಿಲ್ಲ ಅಂತ ಇದು ನೇರವಾಗಿ ಹೇಳುತ್ತೆ. ಇದು ನಾವು ಮೊದಲೇ ಮಾತಾಡಿದ ಏಕಪೌರತ್ವದ ತತ್ವವನ್ನೇ ಮತ್ತೊಮ್ಮೆ ಒತ್ತಿ ಹೇಳಿದಂತಿದೆ. ಇಲ್ಲಿ ಗಮನಿಸಬೇಕಾದ ಒಂದು ಪ್ರಮುಖ ಅಂಶ ಅಂದ್ರೆ, ಪೌರತ್ವದ ಕಾನೂನುಗಳು ಸ್ಥಿರವಾಗಿಲ್ಲ. ಅವು ಕಾಲಕ್ಕೆ ತಕ್ಕಂತೆ ದೇಶದ ಅಗತ್ಯತೆಗಳಿಗೆ ಅನುಗುಣವಾಗಿ ಬದಲಾಗುತ್ತಾ ವಿಕಾಸಗೊಳ್ತಾ ಹೋಗ್ತವೆ.
ಉದಾಹರಣೆಗೆ, ನಮ್ಮ ಆಧಾರ ಸಾಮಗ್ರಿಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಪೌರತ್ವ ತಿದ್ದುಪಡಿ ಕಾಯ್ದೆಯ ಉಲ್ಲೇಖವಿದೆ. ಇದರಿಂದ ನಮಗೆ ಗೊತ್ತಾಗೋದೇನೆಂದ್ರೆ, ಸಂಸತ್ತು ಕಾಲಕಾಲಕ್ಕೆ ಈ ಕಾನೂನುಗಳಿಗೆ ತಿದ್ದುಪಡಿ ತರಬಹುದು. ಇದು ಸಮಾಜದ ಅಗತ್ಯಗಳು ಮತ್ತು ಚರ್ಚೆಗಳನ್ನ ಪ್ರತಿಬಿಂಬಿಸುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ಜಗತ್ತು ಇಷ್ಟು ವೇಗವಾಗಿ ಬದಲಾಗ್ತಿರುವಾಗ, ತಂತ್ರಜ್ಞಾನ ಮುಂದುವರಿತಿರುವಾಗ, ಭವಿಷ್ಯದಲ್ಲಿ ಪೌರತ್ವ ಅನ್ನೋ ಪದದ ಅರ್ಥವೇ ಬದಲಾಗಬಹುದಾ? ಯಾವೆಲ್ಲ ಹೊಸ ಪ್ರಶ್ನೆಗಳು ನಮ್ಮ ಮುಂದೆ ಬರಬಹುದು? ಯೋಚಿಸಬೇಕಾದ ವಿಷಯ ಅಲ್ವಾ?